ಇಡೀ ಬೆಂಗಳೂರು ಈಸ್ಟಲ್ಲಿ ಹತ್ತು ಲಕ್ಷ ರೂಪಾಯಿಗೆ ಈ ಖಾತಾ D T C P approved site ಎಲ್ಲೂ ಕೊಡ್ತಾ ಇಲ್ಲ ಸರ್. ಬನ್ನಿ, ನಾವೇ ಕೊಡ್ತಾ ಇರೋದು. ಇಷ್ಟೇ ಅಲ್ಲ ವೀಕ್ಷಕರೇ, ಮೂರು ವರ್ಷಕ್ಕೆ ಬೈಬ್ಯಾಕ್ ಗ್ಯಾರಂಟಿ ಕೊಡ್ತಾ ಇದೀವಿ. ಆ ಗ್ಯಾರಂಟಿಗೆ ಅಗ್ರಿಮೆಂಟ್ ಕೂಡ ಹಾಕೊಡ್ತಾ ಇದೀವಿ. ಬ್ಯಾಂಕ್ ಲೋನ್ ಅಂತ ಬಂದ್ರೆ ಅಪ್ ಟು ಸೆವೆಂಟಿ ಪರ್ಸೆಂಟ್ ವರೆಗೂ ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ಲೋನ್ ಕೂಡ ಆಗ್ತಿದೆ ಸರ್. ನಿಮ್ ಕಣ್ಮುಂದೆ ನೋಡ್ಬೋದು, ಆಲ್ರೆಡಿ ಡಬಲ್ ಫ್ಲೋರ್ ಮನೆ ಕಟ್ಸಿದೆ. ಈ ಪ್ರಾಪರ್ಟಿಲಿ ನೀವು ಹಾಕೋ ಬಂಡವಾಳಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅಂತೂ ಇದೆ ಸರ್. ನಮಸ್ಕಾರ KRUSHI MARKET ವೀಕ್ಷಕರಿಗೆ. ತುಂಬಾ ಜನ white field, Kolar, Malur, K G F ಹತ್ರ ಪ್ರಾಪರ್ಟೀಸ್ ತೋರಿಸಿ ಪ್ರಾಪರ್ಟೀಸ್ ತೋರಿಸಿ ಅಂತ ಕೇಳ್ತಾ ಇದ್ರಿ. ಇವತ್ತು ಹೊಚ್ಚ ಹೊಸ ಪ್ರಾಪರ್ಟೀಸ್ ಮುಖಾಂತರ ಬಂದಿದ್ದೀನಿ. ಅದು ಕೇವಲ ಹತ್ತು ಲಕ್ಷ ರೂಪಾಯಿಗೆ ಈ ಖಾತಾ ಪ್ರಾಪರ್ಟಿಯನ್ನು ತಂದಿದ್ದೀವಿ. ಇದು ಜಸ್ಟ್ ಒಂದ್ ಎಕರೆ ಎರಡು ಎಕರೆ ಅಲ್ಲ, ಟೋಟಲ್ ಇಪ್ಪತ್ತೇಳು ಎಕರೆ ಪ್ರಾಪರ್ಟಿ ಇದು. ಇದ್ರ ಬಗ್ಗೆ ಒಂದೊಂದು ಮಾಹಿತಿ ಕೊಟ್ಕೊಂಡು ಹೋಗ್ತೀನಿ, ಕಂಪ್ಲೀಟ್ ವಿಡಿಯೋನ ನೋಡಿ. ನಮ್ಮ ಪ್ರಾಪರ್ಟಿ ನೀವು ಹೆಂಗೆ ಇನ್ವೆಸ್ಟ್ ಮಾಡಬೇಕು ಅಂತ ಕೇಳಿದ್ರಿ, ನಮ್ಮ ಪ್ರಾಪರ್ಟಿ ನೀವು ಯಾವುದೇ ಪ್ಲಾಟ್ ಪರ್ಚೇಸ್ ಮಾಡಿದ್ರು ಬೈಬ್ಯಾಕ್ ಗ್ಯಾರಂಟಿ ಕೊಡ್ತೀವಿ. ಅಂದರೆ ತ್ರೀ ಇಯರ್ಸ್ಗೆ ನಿಮಗೆ ಅಗ್ರಿಮೆಂಟ್ ಆಗಿರುತ್ತೆ. ನೀವು ಯಾವಾಗ ಬೇಕಾದರೂ ಸೇಲ್ ಮಾಡಿ ನಾವೇ ತಗೊಂತೀವಿ ಇಂಟು ಡಬಲ್ ರೇಟಿಗೆ. ಅದು ಬಾಯಿ ಮಾತಿಗಲ್ಲ ಸರ್, ವಿತ್ ಅಗ್ರಿಮೆಂಟ್ ಪ್ರೋಸೆಸ್ಸಲ್ಲಿ. ಕನೆಕ್ಟಿವಿಟಿ ಹೇಳೋದಾದ್ರೆ ಬ್ಯಾಂಗ್ಳೂರಿಂದ ಒನ್ ಅವರ್ ಡ್ರೈವ್ ಆಗುತ್ತೆ. ಚೆನ್ನೈ ಎಕ್ಸ್ಪ್ರೆಸ್ ಹೈವೇಯಿಂದ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಡ್ರೈವ್ ಆಗುತ್ತೆ. ಬಂಗಾರಪೇಟೆಯಿಂದ ಜಸ್ಟ್ ಟೆನ್ ಮಿನಿಟ್ಸ್ ಡ್ರೈವಲ್ಲಿ ನಮ್ಮ ಪ್ರಾಪರ್ಟಿಗೆ ಬರ್ತೀರಾ ಸರ್. ವಿಶೇಷವಾಗಿ ಹೊಸೂರು ತಳಿಯಲ್ಲಿ ಏನಾದರೂ ಏರ್ಪೋರ್ಟ್ ಆದರೆ ಜಸ್ಟ್ ತರ್ಟಿ ಮಿನಿಟ್ಸ್ ಡ್ರೈವ್ಗೆ ನಮ್ಮ ಲೇಔಟಿಗೆ ಬರ್ತೀರಾ ಸರ್. ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ twenty four bar seven water facility ready ಇದೆ ಸರ್, ಎಲೆಕ್ಟ್ರಿಸಿಟಿ ರೆಡಿ ಇದೆ ಸರ್, ಮತ್ತು thirty feet sub road ready ಇದೆ sir, forty feet sub road ಕೂಡ ರೆಡಿ ಇದೆ, ಮತ್ತು ಡ್ರೈನೇಜ್ ಸಿಸ್ಟಮ್ ಕೂಡ ರೆಡಿ ಆಗಿದೆ ಸರ್.
ಎಷ್ಟು ಸೈಟ್ಗಳು ಅವೈಲೇಬಲ್ ಇದೆ
Sir? North, east, south, west ಎಲ್ಲ ಥರ ಫೇಸಿಂಗ್ಸ್ ಅವೈಲೇಬಲ್ ಇದೆ sir. Total four hundred sites ಬಂದಿದೆ. ಔಟ್ ಆಫ್ ಫೋರ್ ಹಂಡ್ರೆಡಲ್ಲಿ just three fifty sites available ಇದೆ. ಡೈಮೆನ್ಷನಲ್ಲಿ ಹೇಳೋದಾದರೆ ನಿಮಗೆ thirty forty thousand two hundred square feet ಇದೆ, ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೆ, thousand eight hundred square feet ಕೂಡ ಇದೆ.
ಸರ್? ಇನ್ನು ಡಾಕ್ಯುಮೆಂಟೇಷನ್ ಯಾವ ಥರ ಇದೆ?
ಸರ್? ಡಾಕ್ಯುಮೆಂಟ್ಸ್ ಬಂದು ಟ್ವೆಂಟಿ ಸೆವೆನ್ ಎಕರ್ಸ್ಗೆ ಕಂಪ್ಲೀಟಾಗಿ ಲೀಗಲ್ ಆಗಿದೆ sir. D T C P approved ಬರುತ್ತೆ. ಈ ಖಾತಾ ಇಂಡಿವಿಜುವಲ್ ಈ ಖಾತಾ ಪ್ರಾಪರ್ಟಿ ಸರ್. ನಿಮ್ಮ ಕಣ್ಮುಂದೆ ನೋಡ್ಬೋದು, ಆಲ್ರೆಡಿ ಡಬಲ್ ಫ್ಲೋರ್ ಮನೆ ಕಟ್ಸಿದ್ದಾರೆ. ಈ ಕಡೆ ನೋಡಿ ಸರ್, ತುಂಬ ಪ್ರಾಪರ್ಟೀಸ್ ಅವ್ರು ಆಲ್ರೆಡಿ ತಗೊಂಡು ಮನೆ ಕೂಡ ಕಟ್ಸಿದ್ದಾರೆ. ನಮ್ಮ ಪ್ರಾಪರ್ಟಿಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇನ್ವೆಸ್ಟ್ಮೆಂಟ್ ಕಮ್ ಕನ್ಸ್ಟ್ರಕ್ಷನ್ ಎರಡಕ್ಕೂ ಸೂಟಬಲ್ ಆಗುತ್ತೆ. ಕನ್ಸ್ಟ್ರಕ್ಷನ್ಗೆ ಹೋಗ್ತೀನಿ ಅಂದರೆ ನಿಯರ್ ಆಗಿ ಗ್ರೋಸರೀಸ್ ಪ್ರತಿಯೊಂದು ಅವೈಲಬಿಲಿಟಿ ಇದೆ. ಮತ್ತು ಬ್ಯಾಂಗ್ಳೂರು ವೈಟ್ ಫೀಲ್ಡಿಂದ ಬರೋರ್ಗೂ ನಿಯರ್ ಇದೆ, ಕೆ ಜಿ ಎಫ್ ಕಡೆಯಿಂದ ಬರೋರ್ಗೂ ನಿಯರ್ ಇದೆ. ಈ ಪ್ರಾಪರ್ಟಿಲಿ ನೀವು ಹಾಕೋ ಬಂಡವಾಳಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅಂತೂ ಇದೆ ಸರ್.
ಸರ್, ಇನ್ನು ಪ್ರೈಸ್ ಯಾವ ಥರ ಇದೆ ಸರ್?
ಸರ್ ಪ್ರೈಸ್ ಬಂದು ತರ್ಟಿ ಫಾರ್ಟಿ ಜಸ್ಟ್ ಟೆನ್ ಲ್ಯಾಕ್ಸಿಗೆ ಕೊಡ್ತಾ ಇದೀವಿ ಸರ್, ವಿತ್ ಈ ಖಾತಾ ಪ್ರಾಪರ್ಟಿ ಸರ್ ಇದು. ಬ್ಯಾಂಕ್ ಲೋನ್ ಅಂತ ಬಂದರೆ ಅಪ್ ಟು ಸೆವೆಂಟಿ ಪರ್ಸೆಂಟ್ವರೆಗೂ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಕೂಡ ಆಗ್ತಿದೆ sir. Sir K G E D villa township ಬಂದು ನಿನ್ನೆ ಮೊನ್ನೆ ಬಂದಿರೋ ಕಂಪ್ನಿ ಅಲ್ಲ sir. Almost like thirteen to fourteen projects complete ಮಾಡಿ ಸಕ್ಸಸ್ಫುಲ್ ಆಗಿ ಕಸ್ಟಮರ್ಗೆ ಕೊಟ್ಟಿದ್ದೀವಿ. ನಾವು ಯಾವುದೇ ರೀತಿ ಡೆವಲಪ್ಮೆಂಟ್ ವೈಸಲ್ಲಿ, ಅಮ್ಯುನಿಟಿ ವೈಸಲ್ಲಿ ಕಾಂಪ್ರಮೈಸ್ ಆಗಲ್ಲ ಸರ್. ಡಾಕ್ಯುಮೆಂಟ್ಸಲ್ಲೂ ಅಷ್ಟೇ ಸರ್, ಎಷ್ಟೇ ಖರ್ಚಾದರೂ first we will invest for documents sir. Documents ಪಕ್ಕಾ ಇದ್ದರೆ ಮಾತ್ರನೇ ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗ್ತೀವಿ. ಬುಕಿಂಗ್ ಪ್ರೋಸೆಸ್ಗೆ ಹೋದರೆ ಜಸ್ಟ್ ಟೆನ್ ತೌಸಂಡ್ ಕೊಟ್ಟು ಬ್ಲಾಕ್ ಮಾಡ್ಕೊಳ್ಳಿ ಸರ್ ಸೈಟ್ನ. ಕಂಪ್ಲೀಟ್ ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ನೀವು ಎಲ್ಲಿ ಬೇಕಾದರೂ ಲೀಗಲ್ ಚೆಕ್ ಮಾಡಿಸ್ಕೊಳ್ಳಿ. After legal clearance ready for registration ಮಾಡ್ಕೊಡ್ತೀವಿ ಸರ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಕ್ಯಾಬ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಫ್ಯಾಮಿಲಿ ಸಮೇತ ಬಂದು ಪ್ರಾಪರ್ಟಿ ನೋಡಿ ಬುಕ್ ಮಾಡಿ ಸರ್. ನಮ್ಮ ಲೇಔಟ್ ಸುತ್ತಮುತ್ತ ಮೊರಾರ್ಜಿ ದೇಸಾಯಿ ಸ್ಕೂಲ್ಸ್ ಆ್ಯಂಡ್ ಕಾಲೇಜ್ ಇದೆ, ಮತ್ತು ದೇವರಾಜ್ ಅರಸ್ ಮೆಡಿಕಲ್ ಕಾಲೇಜ್ ಕೂಡ ನಿಯರ್ ಇದೆ ಸರ್.